ಅದು ಹೋಗ್ಲಿ, ನೀರ್ ಬಿಡಲ್ಲ ಅಂತೀನಿ ನಾನು.
ಬಲಗೈಲೆ ಬಡಿಯ.
ಏ ಮಧುಕಾಯಿ ಓದ್.
ರಾಂಗ್ ಮೆಥಡ್ ಮಾಡ್ಬೇಕು. ಕಡೆ ಬೆಂಕಿ ಐತ್ರಿ, ಅವ್ರ ಈ ಕಡೆ ಅಂತ ಹಾಕ್ಬೇಕು.
ಯಾರು ಹೋಗ್ಯಾರ ಬರ್ರಿ ಎಲ್ಲಾರು.
ಏ ಆರ್ತದ್ರೋ, ಈ ಕಡೆ ಬಾ ಜಲ್ದಿ.
ಈಗ ಈಗ ಹೊಡಿಬೇಕಾದ್ರೆ ಹೆಂಗ್ ಗೊತ್ತಲ್ಲ, ಈ ಈ ಫೋರ್ಸ್ ಹೊಡ್ಕೋಬೇಕು.
ಹಿಂಗ ಅಡ್ಡ ಅಡ್ಡ ಬಡಿಬೇಕು, ಅದಕ್ಕ ಫೋರ್ಸ್ ಬಡಿಬೇಕು ಹಿಂಗ.
ಇದು safty ಏನ್ ಮಾಡ್ತಾರ?
ಏ ಮಳೆ ಐತೆ.
ನಿನ್ safty ನೋಡ್ಕೋ,
ನೀನ್ safty ನೋಡ್ಕೊ.
ಆಯ್ತು.
ಫೈರ್ ಇದನ್ನ ಆದಾಗ ಎಮರ್ಜೆನ್ಸಿಗೆ ಇದು ಯೂಸ್ ಮಾಡ್ತಾರೆ. ಯಾಕೆ ಎಲೆಕ್ಟ್ರಿಕಲ್ ಅಲ್ಲಿ ಕೈ ಹಾಕಕ್ ಬರಲ್ಲ. ಅದಕ್ಕೆ ಅಲ್ಲೆಲ್ಲ ನಮ್ ಸ್ಟ್ಯಾಂಡ್ ಕೊಟ್ಟಿರ್ತೀವಿ. ಸೊ ಸಡನ್ಲಿ ಇಂಥದ್ದು ಇದು ಮಾಡ್ಕೊಳ್ಳೋದು. ಮೊನ್ನೆ ಒಂದ್ ಟೈಮ್ ಇದು ಮಾಡಿದ್ರೆ ಯಾರು ವೀರಭದ್ರ ಮಾಡಿದ್ರು.
ನಾವ್ ಮಾಡೀವಿ ಸರ್. ಅಲ್ತಾಪ ಅಲ್ತಾಪ್ ಬಂದಿತ್ತು ಸರ್, ಅಲ್ತಾಪ್ ಬಂದಿತ್ತು.
ಕಾಯಿಲ್ಗೆ ಫೈರ್ ಕ್ಯಾಚ್ ಆಗಿತ್ತು, ಡ್ರಿಪ್ಪಿಂಗ್ ಕಾಯಿಲ್, ಕ್ಲೋಸಿಂಗ್ ಕಾಯಿಲ್ಗೆ. ಆ ಟೈಮ್ ನಲ್ಲಿ ಅವ್ರು ಇಮಿಡಿಯೇಟ್ಲಿ ಅದು ಇದು ಉಸುಕ್ ತಗೊಂಡ್ ಅದ್ರ ಮೇಲೆ ಉಗ್ದಿದ್ರು ಅದನ್ನ.
ನೈಟ್ ಟೈಮ್ದಾಗ ಐತಿ.
ಹಾ, ನೈಟ್ ಟೈಮ್ ಆಗಿತ್ತು ಅದು ಆ ಟೈಮ್ ನಲ್ಲಿ. ಸೊ ಇಂಥದ್ದು ಇದನ್ನ ನಮ್ಗೆ ಏನಂದ್ರೆ ಅಡ್ವಾನ್ಸ್ ಸ್ವಲ್ಪ ಮೈಂಡ್ ಸೆಟ್ ಇರ್ಬೇಕು. ನಮ್ಗೆ ಏನಾದ್ರು ಬಂತಂದ್ರೆ ಯಾವ ತರ ಆಕ್ಷನ್ ತಗೋಬೇಕು, ಪ್ರೆಸೆನ್ಸ್ ಆಫ್ ಮೈಂಡ್ ಇರ್ಬೇಕು ಎಲ್ಲರಿಗೂ ಯಾವಾಗ್ಲೂ. ಹ್ಮ್ ಅದೊಂದಾಯ್ತು. ಇವೆರಡು ಮೆಥಡ್ ಇವ್ರು ಕಾಮನ್ ಆಗಿ ಏನು ಇಲ್ದನೆ ಮಾಡುವಂತದ್ದು ಇದು. ಈಗ ನೀವು ಏನು ಮೂರ್ ಮೆಥಡ್ ಮಾಡಿರಲ್ಲ, ಏನು ಇದು ಫೈರ್ ಎಕ್ಸ್ಟೆನ್ಷನ್ ಇಲ್ಲದೆ ಮಾಡೋದು. ಫಸ್ಟ್ ಒಂದ್ ಮಾಡಿದ್ರೆ ಅದು ಆಕ್ಸಿಜನ್ ಕಟ್ ಮಾಡೋದು ಮನೇಲಿ ಬಹಳ ಉಪಯೋಗ ಆಗುತ್ತೆ. ಯಾವ ನಾ ಹೇಳ್ತಾ ಕಿಚನ್ ಅಲ್ಲಿ ಎಲ್ಲಾ ಆಕ್ಚುಲಿ ಫ್ಯಾಮಿಲಿದಾಗ ಎಲ್ಲರಿಗೂ, ಮಹಿಳೆಯರಿಗೆ ಎಲ್ಲರಿಗೂ ಹೇಳ್ಬೇಕು ನೀವು ನಿಮ್ ನಿಮ್ ಕುಟುಂಬಕ್ಕೆ ಬಹಳ ಇಂಪಾರ್ಟೆಂಟ್ ಥಿಂಗ್ ಅದು. ಅಲ್ಲಿ ಆಯ್ತಂದ್ರೆ ಗಾಬರಿಯಾಗಿ ನೀರ್ ಹಾಕ್ಬಿಡ್ತಾರ ಅವ್ರು. ನೀರ್ ಹಾಕ್ತಂದ್ರೆ ಫ್ಲೇಮ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಆಯಿಲ್ ಇಲ್ಲ, ಆಯಿಲ್ ಇರುತ್ತೆ ಅದೊಂದು ಅದೊಂದು ತೋರಿಸಿ.
ಆಯಿಲ್ ಐತೆ.
ಒಂದು ಬುಟ್ಟಿ ತರ, ಬುಟ್ಟಿ ಒಳಗ ಬುಟ್ಟಿ ಒಳಗ ಆಯಿಲ್ ಹಾಕ್ರೆ, ಬುಟ್ಟಿ ಒಳಗ ಫೈರ್ ಜಲ್ದಿ ತಗೋರಿ ಇದು ಮತ್ತೆ ಫೈರ್
ಏ ದುಂಡ ಬುಟ್ಟಿ ತಗೋ.
ಸ್ವಲ್ಪ
ಡೀಸೆಲ್ ತಗೋಬೇಕು.
ಬೆಂಕಿ ಹಂಗ ಆಗ್ತಿಲ್ಲ.
ಒಂದ್ ನೀರ್ ತೋರ್ಲಿ ಒಂದ್. ಸಾಕ್ ಸಾಕ್, ಅಟ್ಟ ಅಟ್ಟ. ಜಲ್ದಿ ತೋರಿ, ಜಲ್ದಿ ಜಲ್ದಿ ಹೊಡಮ್ಮ.
ಮೋಹಿನ ಫೋಟೋ ಹೊಡಿ, ಫೋಟೋ ಹೊಡಿ, ನಾ ಹೊಡಿ.
ಅವ ಅಲ್ಲಿ ಮಾಡ್ತಾನ.
ಅದೇ ಹಚ್ಚ್ರಿ ಹಚ್ಚ್ರಿ ಬೆಂಕಿ.
ಏ ಅಲ್ಲಿ
ಹತ್ತೋದಿಲ್ಲ, ಹತ್ತೋದಿಲ್ಲ.
ಅದ್ರಲ್ಲೇನ ತಗೋರಪ್ಪ. ಗಾಳಿ ಆ ಕಡೆ ಐತಿ, ಆ ಕಡೆ ನಿಂತ ಇನ್ನೊಂದ್ ಸ್ವಲ್ಪ ಅದನ್ನೇ ಐತಿ.
ಇನ್ನೊಂದು ಆಯಿಲ್ ಹಾಕ್ತಾರ. ಸಾಕ್ನಾ?
ಏ ಅದೇನ್ ಹೊಂಟ್ ಬಂದ್ ಮಾಡ್ಬೇಕು.
ಏ ಹಾಕ್ಬೇಡ, ಹಾಕ್ಬೇಡ. ಏ ಮತ್ ನೀ ಏನ್ ಮಾಡಿದಂಗ ಆಯಿಲ್ ಮ್ಯಾಗ ಅಟ್ಟ ಇರ್ಬೇಕದ.
ಆಯಿಲ್ ಬೇಕಾಯ್ತು.
ಅದನ್ನು ತೆಗೀರ.
ಹಾ, ಫೋನ್ ಬಾಪ ಮುಂದೆ.
ಓಮ್ ಇಲ್ಲ.
ಏ ಮೈನಣ್ಣ, ಈ ಕಡೆ ಬಾ.
ಮೈನ ಆ ಕಡೆ ಸೈಡ ಮೈನೆ.
ಈ ಕಡೆ ಬಾ, ಹಿಂಗ್ ಬಾ, ಹಿಂಗ್ ಬಾ.
ನೀರ್ ಗೊತ್ತ.
ನೀ ಫುಲ್ ಏ ಚರಿ ಎಲ್ಲ ಹಾಕ್ಬೇಡ. ನೀರ್ ಸಂಗ ಚುಮುಕ್ಸ.
ಏನಾಯ್ತು ಈಗ?
ಜಾಸ್ತಿ
ಜಾಸ್ತಿ ಆಗ್ತದಲ್ಲ, ಅದಕ್ಕೆ ಹೆದರಿ ಬಿಡ್ತಾರ.
ಸಿಡಿತ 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 ಎಲ್ಲ
ಪಾನಿ ಕುಡಿತ ಸಿಡ್ತಿತ್ಲ ನೀರ್ ಹತ್ರ.
ಇದ್ರ ಮ್ಯಾಗ ಒಟ್ಟು ಬಂದಿಲ್ಲ ನೋಡಿ.
ಮಂಜು ತೋರಿಸಿದಿಲ್ಲ ಎಲ್ಲರಿಗೂ.
ಇನ್ನೇಮ್ ಗೊತ್ತ
ನಮ್ ಗೊತ್ತ ಬಾ ಅಣ್ಣ.
ಆರ್ಸಲ್ಲ ಮತ್ತ ಅದನ್ನ.
ಇದು ಏನ ಇದು ಆರ್ತೈತಿ. ಗಾಳಿಗೆ ಅಲ್ಲಿಗೆ ಅದ, ನೀರಿಗೆ ಅಲ್ಲಿಗೆ ಅದ.
ಆಯ್ತಾ? ಸೊ ಇಂಥ ಟೈಮ್ ನಲ್ಲಿ ಏನ್ ಮಾಡಕ್, ಇದಕ್ಕ ಇದಕ್ ಫೋಮ್ ಟೈಪ್ ಯೂಸ್ ಮಾಡ್ಕೋಬೇಕು ನಾವು. ಫೋಮ್ ಹೊಡೋದ್ರ ಅಂದ್ರೆ ಅದು ಕ್ಲಿಯರ್ ಆಯ್ತು. ಆಕ್ಚುಲಿ ಆಯಿಲ್ ಕ್ವಾಂಟಿಟಿ ಜಾಸ್ತಿ ಇದ್ರೆ ಕ್ಲಿಯರ್ ಆಗಿ ಗೊತ್ತಾಗೋದು. ಬಟ್ ಅಟ್ಲೀಸ್ಟ್ ನಿಮ್ಗೆ ಒಂದು ಐಡಿಯಾ ಬಂತ, ನೀರ್ ಹಾಕೋದ್ರಿಂದ ಏನಾಗುತ್ತೆ, ಜಾಸ್ತಿ ಆಗುತ್ತೆ ಬೆಂಕಿ.
ಫೋಮ್ ಸರ್, ಫೋಮ್ ಯೂಸ್ ಮಾಡೋದು
ಅದು ಇದು ಬೇಕಾಯ್ತು ಅದಕ್ಕೆ. ಅದಕ್ಕೆ ಹತ್ತೈತಿ ನೀರ್ ಐತಿ ಅದ್ರೊಳಗೆ.
ಒಂದ್ ಸ್ವಲ್ಪ ಜಾಸ್ತಿ ಬೇಕ್ರಿ ಸರ್ ಅದ.
ತೆಗಿಲ್ಲ.
ನೀರ್ ಐತಿ ಅದು.
ಯೂಸ್ ಮಾಡಿದ್ ಬಿಡಪ್ಪ ಹೊಳ ಯಾಕೆ?
ಏ ಉಲ್ಟಾ ಹೋಗಿ, ಉಲ್ಟಾ ಹೋಗಿಲ್ಲ ಅಷ್ಟ ಇದು ಮತ್ತೆ.
ಏ ಏ ಚೌಗ್ಲವ್ರ,
ಹಾ, ಉಲ್ಟಾ ಹೋಗಿ.
ಏ
ಇವ್ ನೋಡಿದ್ ಬಿಡ್ರಲ್ಲ ಹೊಳ.
ಇಲ್ಲ, ಹೇಳ್ತಕ್ಕ ಹೊಡಿಬೇಡ. ನಿಮ್ ಫೋಟೋದಾಗ ಬರೋದು.
ನೀರ ಸುಟ್ಟು ಹೋಗ್ತೈತಿ ತಡ್ರಿ ಒಂದಿಟ್ಟು. ನೀರ್ ಹತ್ರ ಮಾಡಿ.
ಬೇಡ.
ಅಲ್ಲ.
ಉರಿ ಅವನ್ ಕಾಲಿಗೆ ಹತ್ತಿರ್ಕಲ್ಲ.
ಸ್ವಲ್ಪ ದೂರ ಸರಿ, ಸ್ವಲ್ಪ ಸ್ವಲ್ಪ ದೂರ ಬಿಡ್ರಿ,
ದೂರ ಸೈರ್ಲ, ದೂರ ಸೈರ್. ನೀ ದೂರಿಂದ ವಿಡಿಯೋ ಮಾಡ್ಲಾ?
ಸ್ವಲ್ಪ ದೂರ ಸರಿ, ಅವ್ನ
ದೂರಿಂದ ವಿಡಿಯೋ ಮಾಡ.
ಏ ಹಿಂಗ್ ಬಿಡಿ, ಹಿಂಗ್ ಬಿಡಿ, ಹಿಂಗ ಕೆಳಗ್ ಎಲ್ಲಾ ಕಡೆ
ಸ್ವಲ್ಪ ದೂರ
ರಾಮಲ್.
ದೂರ ಬಿಡ್ರಿ ಎಲ್ಲ.
ಒಳಗ್ ಬೀಳಂಗ್ ಬಿಡ.
ಅದ್ರಾಗ ಬಿಡಿ, ಅದ್ರಾಗ ವಿಡಿಯೋ ಮಾಡ್ಲೆ.
ಅದ್ರಾಗ ಬಿಡಿ.
ಡಿಸ್ಟೆನ್ಸ್ ಹೊಡಿದಂಗ, ಡಿಸ್ಟೆನ್ಸ್ ನೋಡಿ, ಡಿಸ್ಟೆನ್ಸ್ ನೋಡಿ.
ಹಾ, ಹೊಡಿ.
ಅದು ಹೊರ ಹಾಕ ಬೆಂಕಿ ಒಂದ್ ನಿಮಿಷ ಹೊರ ಹಾಕ್ ಮನೆಯಾಗ.
ಏ ಈ ಕಡೆ ಬಿಡ್ತೀನಿ.
ಗುರಿ ಅಲ್ಲೇ ಇರ್ಲಿ.
ಗುರಿ ಮೇಲೆ ಬಿಡ. ಈ ಕಡೆ ಗುರಿ ಬಿಟ್ಟು ನಮ್ಮ ಮೇಲೆ.
One two three.
ಹಾ,
ಶಬಾಷ್, ಹೌದು.
ಒಟ್ಟು ಏನ್ ಮಾಡಿದ್ನವ?
ಗುರಿ ಗುರಿ ತಪ್ಪಿಸ್ಲ.
ಸ್ವಲ್ಪ
ಏನ್ ಫರಕ್?
ಏನ್ ಏನ್ ಕರೆಕ್ಟ್
ಇಷ್ಟೇ ಹೊರಗಡೆ ಅಷ್ಟೇ ಯೂಸ್ ಮಾಡ್ಕೋರಿ.
ಹೊಡ್ದು.
ಅದು ಇದನ್ನು ಸಪ್ಲೈ ಕಟ್ಟಿರ್ಬೇಕು ಅಷ್ಟೇ.
ಸಪ್ಲೈ ಬಂದಿತ್ತು.
ಹ್ಮ್ ಸಪ್ಲೈ ಬಂದ ಅಷ್ಟೇ ಯೂಸ್ ಮಾಡ್ಕೋದು ಅದನ್ನ.
ಇಲ್ಲಿ ಉರಿ ಹತ್ರನು ಬ್ರೇಕರ್ ಆಫ್ ಮಾಡ್ಬೇಕು.
ಹ್ಮ್ ಬ್ಯಾಂಕ್ ಅಂತ ಓಪನ್ ಮಾಡ್ತಿರ್ಬೇಕು.
ಬ್ರೇಕರ್ ಮೊದಲು ಆಫ್.
ಬ್ಯಾಂಕ್ ಓಪನ್ ಮಾಡಿ ಜಾಗ ಮಾಡಿ.